ನಮಸ್ತೆ ಕ್ಯಾನ್ಸರ್, ಕರ್ಕಾಟಕ ರಾಶಿಯವರ ಜನವರಿ ತಿಂಗಳು ಹೇಗಿದೆ ನೋಡೋಣ. ಮೊದಲನೇದಾಗಿ ನಿಮ್ಮ ಕೈಯಿಂದ ಏನು ಜಾರಿ ಹೋಗದೆ ಇರೋ ಹಾಗೆ ಎಚ್ಚರಿಕೆನ ವಹಿಸಿ. ತುಂಬ ಎಕ್ಸ್ಪೆನ್ಸಿವ್ ವಸ್ತು ಏನೋ ಜಾರಿ ಬಿದ್ದೋಗುತ್ತೆ, ಆ ಥರ ಇದೆ. So take care of it. Kollur ಮೂಕಾಂಬಿಕೆಯ ಆಶೀರ್ವಾದನ, ಭ್ರಮರಾಂಬಿಕೆಯ ಆಶೀರ್ವಾದನ ಪಡ್ಕೊಳ್ಳಿ. ಶನಿ ಮಹಾತ್ಮರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಇನ್ನೊಂದಷ್ಟು ದೂರ ಹೋಗುತ್ತೆ ನಿಮ್ಮ ಕೆಲಸ ಕಾರ್ಯಗಳು. ಶನಿ ರಾಹು ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಬಹುದು. Please take care of your health. Fourth house, six house, sixth house ಎಲ್ಲ ಇದೆ. ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ನಿಮ್ಮ ಆಸೆ ಕನಸುಗಳು ಎಲ್ಲವೂ ಕೂಡ ಈಡೇರುತ್ತೆ. ರಾಜಕೀಯದಲ್ಲೂ ಕೂಡ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೊಸ ಫ್ಯಾಮಿಲಿ ಮೆಂಬರ್ ಆ್ಯಡ್ ಆಗುವಂಥ ಸಾಧ್ಯತೆ ಇದೆ. ಹೆಚ್ಚು ಕೇರಿಂಗ್, ಲವಿಂಗ್ ರಿಲೇಶನ್ಶಿಪ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಮನೆಗೆ ಹೊಸ ಅತಿಥಿ ಬರೋದ್ರ ಜೊತೆಗೆ ನಿಮ್ಮ ಹಳೆ ಮನೇನ ರಿಯೂನಿಯನ್ ಮಾಡಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಗಂಗಾದೇವಿಯ ಆಶೀರ್ವಾದ ಕೂಡ ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹಳ್ಳಿ ಕಟ್ಟೆಗೆ, ಅಶ್ವತ್ಥ ಕಟ್ಟೆಗೆ ಸಂಬಂಧಪಟ್ಟಂಗೆ ಏನೋ ಒಂದು ವಿಚಾರಗಳು ಓಡಾಡುತ್ತೆ. ಅರಳಿ ಮರಕ್ಕೆ ಸಂಬಂಧಪಟ್ಟಂಗೆ, ದೊಡ್ಡ ಆಲದ ಮರಕ್ಕೆ ಸಂಬಂಧಪಟ್ಟಂಗೂ ಕೂಡ ಸಾಕಷ್ಟು ವಿಚಾರಗಳು ತಿಳಿಯುತ್ತೆ ಅನ್ನುವಂಥದ್ದು ಇದೆ. ಹೊಸ ಜೀವನ ಏನೋ ಶುರು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮುಖವಾಡದ ಜನಗಳಿಂದ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. Be careful who you are ಅನ್ನೋದು, ನೀವ್ಯಾರು ಅನ್ನೋದು ನಿಮ್ಗೆ ಗೊತ್ತಿರಲಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಯಾರು ಎಂಟ್ರ್ ಆಗಿದ್ದಾರೆ, ಎಂಟ್ರ್ ಆಗ್ತಾ ಇದ್ದಾರೆ, ಇದ್ರ ಬಗ್ಗೆ ಕೂಡ ಎಚ್ಚರಿಕೆ ಇರಲಿ ಅನ್ನುವಂಥದ್ದು ಇದೆ. ನಿಮ್ಮ ಪವರ್ನ ಯಾರು ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ದೃಷ್ಟಿನ ತಕ್ಕೊಳ್ಳಿ, ದೃಷ್ಟಿದೋಷನ ಹೋಗಿಸ್ಕೊಳ್ಳಿ ಅನ್ನುವಂಥದ್ದು. ನಿಮ್ಮ ಪವರ್ನ ವಾಪಸ್ ಪಡ್ಕೊಳ್ಳಿ. ಸುಪ್ರೀಂ ಪೇಯರ್ ಪ್ರೇಯರ್ ಅಂತ ಇದೆ. ಒಂದು ಸೆಲೆಬ್ರೇಷನ್ ಕೂಡ ಬರೋದ್ರಲ್ಲಿ ಇದೆ. ದೇವರನ್ನ ಪ್ರಾರ್ಥನೆ ಮಾಡೋದನ್ನ ಮರಿಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ದೇಹಕ್ಕೆ ಒಗ್ಗದ ವಸ್ತುಗಳನ್ನ ತಿನ್ಬೇಡಿ, ಕುಡಿಬೇಡಿ. ಫುಡ್ ಪಾಯ್ಸನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳ್ತಾ ಇದೆ. ಸೊ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಇಂಪಾಸಿಬಲ್ ಪಾಸಿಬಲ್ ಆಗುತ್ತೆ, ಪಾಸಿಬಲ್ ಇಂಪಾಸಿಬಲ್ ಆಗುತ್ತೆ. ಈ ಥರದ್ದು ಏನೋ ಟ್ವಿಸ್ಟ್ ಅಂಡ್ ಟರ್ನ್ ನಿಮ್ಮ ಜರ್ನಿಲಿ ಟ್ರಾವೆಲ್ ಮಾಡುವಂಥ ಪ್ರಯಾಣದ ಜರ್ನಿಲಿ ಸಮಸ್ಯೆಗಳು ಉದ್ಭವ ಆಗತ್ತೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೋ ಕೆಲವರಿಗೆ ಮಲಗಿದ ಜಾಗದಲ್ಲೇ ಪ್ರಾಣ ಹೋಗ್ಬಿಡುತ್ತೆ, ಅದ್ರ ಬಗ್ಗೆ ಏನೋ ಒಂದಷ್ಟು ವಿಚಾರಗಳು ಕೇಳಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಬೇಜಾರು, ಕೋಪ, ದುಃಖ ಏನು ಮಾಡ್ಕೊಳ್ಬೇಡಿ, ನಿಮ್ಗೇನು ಆಗೋದಿಲ್ಲ. ಓಕೆ, ಜೊತೆಗೆ ಹೈಯರ್ ಗ್ರೌಂಡ್ ಮೆಡಿಟೇಷನ್ನ ಮಾಡಿ, ನಿಮ್ಗೆ ನಂಬಿಕೆ ಇರುವಂಥ ರೀತಿಲಿ ನೀವು ಮೆಡಿಟೇಷನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂಟಿ ಒಂಟಿ ಅಂತ ಅನ್ನಿಸ್ತಾ ಇದ್ದೀರಾ, ಸೊ ಕಣ್ಣೀರ್ ಹಾಕ್ಬೇಡಿ. ಹ್ಮ್ ನನಗೆ ಗೊತ್ತಿಲ್ಲ ನಾನು ಹೇಳೋದನ್ನ ಇಲ್ಲಿ ಎಷ್ಟು ಸೀರಿಯಸ್ ಆಗಿ ತಗೊಳ್ತೀರಾ ಅಂತ. ಯಾಕೆಂದ್ರೆ ನಿಮಗೂ ಗೊತ್ತು, ನನಗೂ ಗೊತ್ತು, ಇಲ್ಲಿ ಹೇಳೋದಕ್ಕೆ ನನ್ಗೆ ಯಾವುದೇ ದಿವ್ಯ ದೃಷ್ಟಿ ಇಲ್ಲ. ಇಲ್ಲಿ ಕಾರ್ಡಲ್ಲಿ ಏನು ಬರುತ್ತೋ ಅದನ್ನು ನಾನು ತಿಳಿಸ್ತೀನಿ, ಅದನ್ನ ನಾನು ನಿಮ್ಮವರೆಗೂ ತಲುಪಿಸುವಂಥ ಒಂದು ಮಾಧ್ಯಮ ಅಷ್ಟೇ. ಸಾಮಾನ್ಯ ಜನರಿಗೆ ಸಾಮಾನ್ಯವಾಗಿ ಹೇಳ್ತೀನಿ, ಎಲ್ಲ ಕಾರ್ಡಲ್ಲೂ ಈ ಎನರ್ಜಿ ಬರೋದಿಲ್ಲ. ಬಟ್ ಯಾರಿಗೆ ಈ ಮೆಸೇಜ್ ಹೋಗುತ್ತೆ ನಿಮ್ಗಷ್ಟೇ ಗೊತ್ತಿರುತ್ತೆ, ನನಗೆ ಗೊತ್ತಿರೋದಿಲ್ಲ. ಯಾಕೆಂದರೆ ನಾನು ನಿಮ್ಮನ್ನು ನೋಡಿಲ್ಲ. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನೋ, ಬೇಡ್ಕೊಳ್ತಾ ಇದ್ದೀನೋ, ಭಿಕ್ಷೆ ಬೇಡ್ತಾ ಇದ್ದೀನೋ, ಹೇಗೋ ಹೀಗೆ ಹಾಗೆ ಏನಾದರೂ ಅನ್ಕೊಂಬಿಡಿ, ಒಟ್ನಲ್ಲಿ ಇಲ್ಲಿದೆ. ಈ ಸಂಕ್ರಾಂತಿ ಒಳಗೆ ಒಂದು ಅರಳಿ ಮರ ಅಥವಾ ಯಾವುದೋ ಒಂದು ದೊಡ್ಡ ಮರ ಕಣ್ಣೀರಾಗ್ತಾ ಇದೆ. ಆ ಮರದಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಆ ಮರದ ತುಂಬ ಆಶೀರ್ವಾದ ತುಂಬಿದೆ, ಇಷ್ಟು ಮಾತ್ರ ನನಗೆ ಗೊತ್ತು. ಅದನ್ನ ಬಿಡುಗಡೆಗೊಳಿಸ್ಬೇಕಾ, ಅದನ್ನ ತೆರವುಗೊಳಿಸ್ಬೇಕಾ, ಅದನ್ನ ಕಾಪಾಡ್ಬೇಕಾ, ಅದನ್ನ ಏನ್ ಮಾಡ್ಬೇಕು ನನ್ಗದು ಗೊತ್ತಿಲ್ಲ. ಒಟ್ನಲ್ಲಿ ಸಂಕ್ರಾಂತಿಗೆ ಮುಂಚೆ ಈ ಮರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅನ್ನುವಂಥದ್ದು ಇದೆ. ಇದನ್ನ ಯಾರು ಮಾಡಬೇಕು ನನಗೆ ಗೊತ್ತಿಲ್ಲ, ನಾನೇನ್ ಮಾಡಬೇಕು ಅದ್ರ ಬಗ್ಗೆ ಇಲ್ಲಿ ಯಾವುದೇ ಮಾಹಿತಿ ಇಲ್ಲ. ನನಗೇನಾದರೂ ಇದ್ರಲ್ಲಿ ಮಾಹಿತಿ ಇದ್ದಿದ್ರೆ ಕಷ್ಟ ಆದರೂ ಸರಿ ನಾನೇ ಹೋಗಿ ಒಂದು ಏನು ತೋಡೋದು ತಗೊಂಡು ಅದನ್ನ ತೋಡ್ತಾ ಇದ್ದೆ. ಎಲ್ಲಿ ಅನ್ನೋದು ಗೊತ್ತಿಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ, ಏನು ಅನ್ನೋದು ಗೊತ್ತಿಲ್ಲ. ಸುತ್ತ ಗಿಡ ಗಂಟೆಗಳು ಬೆಳ್ಕೊಂಡ್ಬಿಟ್ಟಿದೆ ಅರಳಿ ಕಟ್ಟೆಯ ಸ್ಥಳದಲ್ಲಿ, ಅರಳಿ ಮರ ಇದೆ ಅಲ್ಲಿ ಅನ್ನುವಂಥ ಸ್ಥಳ. ಹಿಂದಿನ ಕಾಲದಲ್ಲಿ ತುಂಬಾ ಬೆಳಗ್ತಾ ಇದ್ದಂಥದ್ದು, ತುಂಬಾ ಪೂಜೆ ಕಾರ್ಯಗಳು ನಡೆದಂಥದ್ದು, ತುಂಬಾ ಆಶೀರ್ವಾದ ಪಡ್ಕೊಂಡಂಥದ್ದು, ಹರಕೆಯ ಮರ ಆಗಿದ್ದಂಥದ್ದು ಹರಕೆಯ ಕುರಿ ಆಗೋಗಿದೆ. ಸೊ ಹಾಗಾಗಿ ಆ ಸ್ಥಳ ಶುದ್ಧೀಕರಿಸ್ಲಿಲ್ಲ ಅಂದ್ರೆ ತುಂಬಾನೇ ಸಮಸ್ಯೆ ಆಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಇದು ಯಾವುದೋ ಒಂದು ಮನೆತನಕ್ಕೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಅಥವಾ ಆ ಮನೆತನಕ್ಕೆ ಸಂಬಂಧಪಟ್ಟವ್ರು ಯಾರೂ ಇಲ್ದಿರ ಹೋಗಿರ್ಬೋದು.
ಆ ಮನೆ ಪಾಳ್ ಬಿದ್ದೋಗಿರ್ಬಹುದು, ಆ ಮನೆಯವ್ರು ಯಾರು ಇಲ್ದಿರ ಇರಬಹುದು, ಹಾಗಾಗಿ ಇದಾಗಿರ್ಬಹುದು, ಆ ಊರಿನ ಜನರಿರ್ಬಹುದು, ಆ ಜಾಗದ ಬಗ್ಗೆ ಮಾಹಿತಿ ಇರೋರ್ ಇರ್ಬೋದು, ಅಥವಾ ಯಾರಿಗೂ ಮಾಹಿತಿ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಇದ್ರ ಬಗ್ಗೆ ಒಂದು ಗಮನ ಹರಿದು ನಿಮ್ಗೆ ಆ ಒಂದು ಇಂಟ್ಯೂಷನ್ ಕನಸಿನಲ್ಲಿ ಬರಬಹುದು, ಅಥವಾ ಡೈರೆಕ್ಟ್ ಆಗಿ ಬರಬಹುದು, ಅಥವಾ ನಿಮ್ಗೆ ಒಂದು ಫ್ಲೋ ಇನ್ಫ್ಲೂಯೆನ್ಸ್ ಬಂದು ನೀವೇ ಅಲ್ಲಿ ಹೋಗಿ ನಿಂತ್ಕೊಳ್ಬಹುದು. ಈ ಥರದೊಂದಿದೆ. ದಯವಿಟ್ಟು ನಿಮ್ಮ ಕೈಲಾದದ್ದು ಮಾಡಿ. ಇದಕ್ಕೆ ನಾನು ನಿಮ್ಗೆ ಕೊಡ್ಲಿಕ್ಕೆ ಏನೂ ಇಲ್ಲ. ಸೊ ನಾನೊಬ್ಬ ಫಕೀರ ಅನ್ನುವಂಥ ರೀತಿಲಿ ಇದ್ದೀನಿ. ಸೊ ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಮಾಡಲ್ಲ ಬಡವನು ಅನ್ನೋದು ನನ್ನ ಎನರ್ಜಿ. ಹಾಗಾಗಿ ನಾನು ನಿಮ್ಗೇನು ಕೊಡೋದಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ನಿಮ್ಗೆ ಈ ಸಮಸ್ಯೆ ಬಗೆಹರಿಸುವಂಥ ಕ್ಷಮತೆ ಇದೆ ಅಂದ್ರೆ ನನ್ನ ಪರಿಸ್ಥಿತಿ ಇದನ್ನ ಹಣ ಕೊಟ್ಟು ಮಾಡಿಸುವಂಥ ಪರಿಸ್ಥಿತಿ ನನ್ನಲ್ಲೂ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಬಿಟ್ಟಂತ ವಿಚಾರ, ಯಾರಿಗೆ ಇದು ಕೆಣಕ್ತಾ ಇದೆ ಅಥವಾ ಯಾರಿಗೆ ಇದು ಪದೇ ಪದೇ ಕನೆಕ್ಟ್ ಆಗ್ತಾ ಇದೆ ಅವರಿಗೆ ದಯವಿಟ್ಟು ನಿಮ್ಗೆ ಇಚ್ಛೆ ಇದ್ರೆ, ನಿಮ್ಗೆ ಆ ಒಂದು ನಿಸ್ವಾರ್ಥ ಮನೋಭಾವನೆ ಇದ್ರೆ ಮಾತ್ರ ಮಾಡಿ. ಏನಾದ್ರೂ ಸ್ವಾರ್ಥ ಇದ್ರೆ ಅಥವಾ ಏನಾದ್ರೂ ಆ ಎಕ್ಸ್ಪೆ ಎಕ್ಸ್ಪೆಕ್ಟ್ ಮಾಡ್ಕೊಂಡು ರಿಟರ್ನ್ ಆಗಿ ನಂಗೆ ಏನಾದ್ರೂ ಸಿಗುತ್ತಾ ಅಥವಾ ಸಿಗ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಮಾಡಕ್ ಹೋಗೋದಾದ್ರೆ ಹೋಗ್ಲೇಬೇಡಿ. ಇದರಿಂದ ನೀವು ತುಂಬಾನೇ ಕಣ್ಣೀರ್ ಹಾಕ್ತೀರ. ಹಾಗಾಗಿ ಹೀಗೆ ಕಣ್ಣೀರು ನೀವು ಹಾಕಿ ಇನ್ನೊಬ್ರಿಗೂ ಕಣ್ಣೀರಿಗೆ ನೀವು ಕಾರಣ ಆಗೋದು ಬೇಡ. ನಿಜವಾಗ್ಲೂ ನಾನು ನಿಸ್ವಾರ್ಥವಾಗಿ ಇದನ್ನ ಮಾಡ್ತೀನಿ, ಇದರಿಂದ ನನ್ಗೆ ಯಾವುದೇ ಫಲಾಪೇಕ್ಷೆ ಇಲ್ಲ, ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ ಅಂದ್ರೆ ನಾನು ಮಾಡ್ತೀನಿ ಅಂತ ಮಾಡೋರು ಮಾತ್ರ ಈ ಜಾಗಕ್ಕೆ ಹೋಗಿ. ಅಲ್ಲಿ ಕೆಲವು ಪರಿಹಾರವಾಗಿ ಫಸ್ಟೇ ಈ ತರ ಒಂದು ದೃಷ್ಟಿನ ತೆಗ್ದು ಅಥವಾ ಈ ತರ ಒಂದು ಸಮಸ್ಯೆನ ಬಗೆಹರಿಸ್ಕೊಂಡು ಆಮೇಲೆ ಮುಂದುವರಿರಿ ಅನ್ನುವಂಥದ್ದು ಇದೆ. ಮತ್ತೆ ಹೆಚ್ಚು ಕತ್ಲಿರ್ಬೇಕಾದ್ರೆ ಅಲ್ಲಿ ಹೋಗ್ಕೂಡ್ದು ಅನ್ನುವಂಥದ್ದು ಇದೆ. ಹೋಗೋದಿದ್ರೆ ಏನಿದ್ರು ಬೆಳಗಿನ ಹೊತ್ತಷ್ಟೇ ಹೋಗಿ ಅನ್ನುವಂಥದ್ದು ಇದೆ. ಅದಿಷ್ಟು ಮಾಹಿತಿಗಳು ಬರ್ತಾ ಇರೋದು ಈ ಒಂದು ಮರಕ್ಕೆ ಸಂಬಂಧಪಟ್ಟಂಗೆ, ಈ ಒಂದು ಸ್ಥಳಕ್ಕೆ ಸಂಬಂಧಪಟ್ಟಂಗೆ. ಇದು ಎಲ್ಲಿದೆ ಹೇಗಿದೆ ನನಗೆ ಏನು ಗೊತ್ತಿಲ್ಲ. ಸೊ ನಿಮ್ಗೆ ಬಿಟ್ಟಂತ ವಿಚಾರ. ನಿಮ್ ಮುಂದೆನೆ ಶಫಲ್ ಮಾಡಿದೀನಿ, ನಿಮ್ ಮುಂದೆನೆ ಕಾರ್ಡ್ ಬಂದಿದೆ. ಸೊ ನಾನೇನು ಮುಂಚೆನೆ ತೆಗ್ದಿಟ್ಟು ಇಲ್ಲಿ ಇದನ್ನ ಹೇಳ್ತಾ ಇಲ್ಲ. ಮಿಕ್ಕಿದೆಲ್ಲ ನಿಮ್ಗೆ ಬಿಟ್ಟಂಥದ್ದು, ನಿಮ್ಮ ಆ ಒಂದು ಇಂಟ್ಯೂಷನಿಗೆ ಅಥವಾ ನಿಮ್ಮಲ್ಲಿರುವಂಥ ಶಕ್ತಿ ಸಾಮರ್ಥ್ಯ, ಭಕ್ತಿ ಸಾಮರ್ಥ್ಯಕ್ಕೆ ಬಿಟ್ಟಂಥದ್ದು. ಇಲ್ಲಿ ಶಕ್ತಿಗಿಂತ ಮಿಗಿಲಾಗಿ ಭಕ್ತಿ ಇದೆ, ಭಕ್ತಿಗಿಂತ ಮಿಗಿಲಾಗಿ ಶಕ್ತಿ ಇದೆ. ಶಕ್ತಿ ಭಕ್ತಿ ಎರಡರ ಮಿಲನದಿಂದ ಈ ಒಂದು ಕಾರ್ಯ ನಡೆಯುತ್ತೆ. ಬರೀ ಶಕ್ತಿವಂತರಾಗಿದ್ರು ಕೂಡ ಇದು ಕಾರ್ಯ ಆಗೋದಿಲ್ಲ. ಬರೀ ಭಕ್ತಿ ಮಾರ್ಗದಲ್ಲಿ ಇರ್ತೀನಿ ಅಂತ ನಂತರ ಇದ್ರೆ ಅದು ಕೂಡ ಆಗೋದಿಲ್ಲ, ಭಕ್ತಿಯಿಂದನೂ ಆಗೋದಿಲ್ಲ. ಸೊ ಹಾಗಾಗಿ ಯಾರು ಭಕ್ತಿಲಿ ಭಕ್ತಿಯಿಂದ ಶಕ್ತಿ ಪಡ್ಕೊಂಡವರು ಅಥವಾ ಶಕ್ತಿಲಿ ಅಯ್ಯಯ್ಯೋ ಶಕ್ತಿ ಭಕ್ತಿ ಏನೋ ಒಂದು ಇಟ್ಕೊಂಡಿರೋರು ಮಾಡಬಹುದು, ಮಾಡಿ ಅನ್ನುವಂಥದ್ದು ಇದೆ.
ದಯವಿಟ್ಟು ದಯವಿಟ್ಟು ಮಾಡಿ. ನನಗೆ ಗೊತ್ತಿಲ್ಲ, ಇದು ತುಂಬಾನೇ ಫೀಲಲ್ಲಿ ಇದೆ, ಏನು ಅಂತ ಗೊತ್ತಿಲ್ಲ. ಸೊ ಇದಕ್ಕೊಂದು ಪರಿಹಾರ ಸಿಗ್ಲಿ ಅಂತ ಗಣೇಶನ ಹತ್ರ ಪ್ರಾರ್ಥನೆ ಮಾಡೋಣ. ಗಣೇಶ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವ ವಿಘ್ನೋಪಶಾಂತಯೇ. ಸೊ ಗಣೇಶ, ಅದಕ್ಕೊಂದು ಪರಿಹಾರನ ಕೊಡು ಗಣೇಶ. ಆ ನಾನು ಕೇಳಿದ ತಕ್ಷಣ ಕೊಡೋದಕ್ಕೆ ಗಣೇಶ ಏನು ಆಟದ ವಸ್ತು ಅಲ್ಲ, ಗೊತ್ತು ನಂಗೂನು. ಆದ್ರೂ ಕೂಡ ಪ್ರಾರ್ಥನೆಗೆ ಫಲ ಸಿಗತ್ತೆ ಅಂತ ನಂಬಿದ್ದೀನಿ. ಲಾರ್ಡ್ ಕಪಿಲ ಇದ್ದಾರೆ. ಸೊ ದೇವರ ಆರಾಧನೆನ ಮಾಡಿ ದೇವ್ರ ಬಗ್ಗೆ ಇನ್ನ ಹೆಚ್ಚು ಜ್ಞಾನನ ಬೆಳೆಸ್ಕೊಳ್ಳಿ. ಜನಗಳ ಬಗ್ಗೆ, ವಸ್ತುಗಳ ಬಗ್ಗೆ ವ್ಯಾಮೋಹ ಬೇಡ, ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಇದೆ. ಮತ್ಸ್ಯ ಅವತಾರಿ ಬಂದಿದ್ದಾರೆ ಇಲ್ಲಿ. ಖಂಡಿತವಾಗ್ಲೂ ಆ ಮಳೆ ಬರುತ್ತೆ, ಬೆಳೆ ಬರುತ್ತೆ ಅನ್ನುವಂಥದ್ದು ಇದೆ. ಕೆಲವು ಕಡೆ ಬೆಳೆಗಳು ಮಳೆ ಇಲ್ದಿರ ಒಣಗೋಗ್ಬಹುದು, ಸೂರ್ಯನ ಶಾಖ ತಾಪ ಜಾಸ್ತಿಯಾಗಿ. ಕೆಲವು ಕಡೆ ಅಗ್ನಿ ಅವಘಡಗಳು ಆಗತ್ತೆ ಮುಂದಿನ ವರ್ಷ, ಕೆಲವು ಕಡೆ ಹೆಚ್ಚು ಮಳೆ ಬರುತ್ತೆ ಅನ್ನುವಂಥದ್ದು ಇದೆ. ಯಮುನಾ ದೇವಿಯ ಆಶೀರ್ವಾದ ಕೂಡ ಇದೆ. ಯಮುನಾ ದೇವಿ ಕೂಡ ಹೋಗಿ ಶ್ರೀ ಕೃಷ್ಣನ ಪಾದ ತೊಳೆದು ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಕಲ್ಕಿ ದೇವಿಯ ಆಶೀರ್ವಾದ, ನಿಮ್ಮ ಗುರುಗಳ ಆಶೀರ್ವಾದ ಕೂಡ ಇದೆ. ಸಮಸ್ಯೆಗಳೆಲ್ಲದಕ್ಕೂ ಪರಿಹಾರ ಅನ್ನೋದು ಇದೆ. ಸ್ವಲ್ಪ ಪಿತೃದೋಷದಿಂದ ಆರೋಗ್ಯದಲ್ಲಿ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಅದು ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಅಲ್ಲಿ ಮರ ಹತ್ರ ಹೋದ್ಮೇಲೆ ಏನ್ ಮಾಡ್ಬೇಕು ಅಂತ ಯಾರ್ದು ಪ್ರಶ್ನೆ ಇದ್ರೆ ಶುದ್ಧೀಕರಿಸ್ಬೇಕು ಆ ಸ್ಥಳನ. ನೀರ್ ತಗೊಂಡೋಗಿ ಅದೆಲ್ಲ ಕ್ಲೀನ್ ಮಾಡಿ ಶುದ್ಧೀಕರಿಸಿ, ಅಲ್ಲೇ ಹತ್ತಿರದಲ್ಲಿ ಒಂದು ಕೊಳ ಕೂಡ ಇದೆ, ಅದನ್ನು ಕೂಡ <laughs> ಕ್ಲೀನ್ ಮಾಡ್ತೀರಾ ಅಂತ ಇದೆ. ಸಾರಿ, ನಾನು ಆರ್ಡ್ರ್ ಮಾಡೋ ಅಷ್ಟು ದೊಡ್ಡೋಳಲ್ಲ, ಇಲ್ಲಿರೋದನ್ನ ಹೇಳೋ ಅಷ್ಟು ದೊಡ್ಡೋಳು. ಮುಂದೆ ಅದೊಂದು ಒಳ್ಳೆ ಜಾಗ ಆಗತ್ತೆ. ಅದಕ್ಕೆ ಸದ್ಯಕ್ಕೆ ಅಷ್ಟೇ ಎನರ್ಜಿ, ಸೊ ಹೆಚ್ಚು ಮಾಹಿತಿ ಇಲ್ಲಿ ಇಲ್ಲ. ಅದನ್ನ ಮಾಡಿದ್ಮೇಲೆ ಮಿಕ್ಕಿದ ಮಾಹಿತಿ ನಿಮ್ಗೆ ಸಿಗತ್ತೆ, ನಿಮ್ಮಿಂದ ನನಗ್ ಸಿಗತ್ತೆ. ಅಥವಾ ನೀವು ಹೀಗೆ ಏನಾದ್ರೂ ಸೋಷಿಯಲ್ ಮೀಡಿಯಲ್ಲಿ ಹೇಳಿದ್ರೆ ಸೊ ನಾನು ಒಂಚೂರು ಕೃತಾರ್ಥಳಾದೆ ಅಂತ ಅನ್ಕೊಳ್ತೀನಿ. ಸೊ ಸೀಕ್ರೆಟ್ ಎನರ್ಜಿ ಇದೆ, ಬಟ್ ಅಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಂಬಂಧಪಟ್ಟಂಗೆ ನಿಮ್ಗೆ ಸಿಗುತ್ತೆ ಎನರ್ಜಿ ಮಾಹಿತಿ ಎಲ್ಲ. ಓಕೆ, ಸೊ ನಿಮ್ಮ ಸಿಸ್ಟರ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. So S, ಲವ್ ಆಫರ್ ಬರುವಂತ ಸಾಧ್ಯತೆ ಇದೆ, ಬಿಸ್ನೆಸ್ ಆಫರ್ ಬರುವಂತ ಸಾಧ್ಯತೆ ಇದೆ, ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ನಿಮ್ಮ ಲೈಫಿಂದ ನಿಮ್ಗೆ ಬೇಡದಿರೋ ಅಂಥ ವ್ಯಕ್ತಿಗಳು ದೂರ ಆಗ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಒಂದು ಬ್ರೇಕಪ್, ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗತ್ತೆ ಅನ್ನುವಂಥದ್ದು ಇದೆ. ಹೆಚ್ಚು ಕ್ಲಾರಿಟಿ ಬರುವಂತ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರಗಳು ಇನ್ನ ಸ್ವಲ್ಪ ಡಿಲೇ ಆಗುತ್ತೆ ಅನ್ನುವಂಥದ್ದು ಇದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ, ಕೊರೋನಾಗೆ ಸಂಬಂಧಪಟ್ಟಂಗೆ ಯಾವುದೇ ಭಯ ಬೇಡ, ಆರೋಗ್ಯ ಸುಧಾರಿಸುತ್ತೆ ಅನ್ನುವಂಥದ್ದು ಇದೆ. ಕನ್ಫ್ಯೂಷನ್ಸ್ ಬೇಡ. ನಾರ್ಮಲ್ ಕಾಯಿಲೆಗೂ corona, N J H J ಅದು ಇದು ಆ ಕಾಯಿಲೆ ಈ ಕಾಯಿಲೆಗೂ ನಾರ್ಮಲ್ ಚಳಿ ಜ್ವರಕ್ಕೂ ಒಂದು ಡಿಫ್ರೆನ್ಸ್ ಇದೆ. ಅದನ್ನ ಸರಿಯಾಗಿ ಗಮನ ಇಟ್ಕೊಳ್ಳಿ. ಆಗ್ಲೇ ಹೇಳ್ದಂಗೆ, ಇಷ್ಟು ದಿನ ಹೇಳ್ದಂಗೆ ಅಡುಗೆ ಮನೆಯಲ್ಲೇ ಆರೋಗ್ಯ ಇದೆ. ಅಡುಗೆ ಮನೆಯ ಆರೋಗ್ಯನ ಉಪಯೋಗಿಸ್ಕೊಂಡು ಚೆನ್ನಾಗಿ ಕಷಾಯ ಗಿಷಾಯ ಮಾಡ್ಕೊಂಡು ಕುಡೀರಿ. ನೀವು ಹೈಲಿ ಪ್ರೊಟೆಕ್ಟೆಡ್ ಇದ್ದೀರಾ, ನಿಮ್ಗೇನು ಆಗೋದಿಲ್ಲ. ಬಟ್ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸ್ಟಕ್ ಎನರ್ಜಿ ಇದೆ ಪ್ರೀತಿ ವಿಚಾರದಲ್ಲಿ, ಸೊ ಸ್ವಲ್ಪ ಕ್ಲಾರಿಟಿ ತಗೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಸಪ್ರೇಷನ್ ಅಲ್ಲಿ ಇರೋರು ರಿಯೂನಿಯನ್ ಆಗ್ತೀರಾ, ಬಟ್ ಮದ್ವೆ ವಿಚಾರದಲ್ಲಿ, ಸೋಲ್ಮೇಟ್ ವಿಚಾರದಲ್ಲಿ ಆಪ್ಷನ್ಸ್ ನಿಮ್ಗೆ ಇರೋದ್ರಿಂದ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಜಾಬ್ ಬರುವಂಥದ್ದು, ಜಸ್ಟಿಸ್ ಸಿಗುವಂಥದ್ದು, ಕ್ಲಾರಿಟಿ ಸಿಗುವಂಥದ್ದು, ವಿನ್ನಿಂಗ್ ಮೂಮೆಂಟ್ ಬರುವಂಥದ್ದು ಎಲ್ಲವೂ ಕೂಡ ಇದೆ. ಆದ್ರೆ ಯಾರು ಕಾಯ್ತಾ ಇದ್ದೀರಾ ಅವ್ರು ಇನ್ನೊಂದ್ ಸ್ವಲ್ಪ ನಿಧಾನಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸರ್ವಿಸ್ ಯಾರು ಕೊಡ್ಬೇಕು ಕೊಡಬಾರ್ದು ನಿಮಗ್ ಬಿಟ್ಟಂತ ವಿಚಾರ, ಚಾಯ್ಸಸ್ ನಿಮ್ದು. ಹಾಗಾಗಿ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವರ್ತ್ ವೇಟಿಂಗ್ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಕಾದ್ರೆ ರೀಟ್ರೀಟ್ ಇದೆ. ನೀವು ಕಾಯ್ತಾ ಇದ್ದಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದು ವೆಡ್ಡಿಂಗ್ ಆಫರ್ ಮಾಡುವಂಥ ಸಾಧ್ಯತೆ ಇದೆ. So it could be the one, ಇವರೇ ಅವರು ಅಂತ ಅನ್ಸುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ವಾರ್ನಿಂಗ್ ಇದೆ. ಹ್ಮ್ ಯಾರನ್ನ ನೀವು ಕಾಯ್ತಾ ಇದ್ದೀರಾ ಅವರು ನಿಜವಾಗ್ಲೂ ನಿಮ್ ಸೋಲ್ಮೇಟ ಹೌದಾ ಅಲ್ವಾ ಒಂದು ಕ್ಲಾರಿಟಿ ತಗೊಳ್ಳಿ. ಪಾಸ್ಟ್ ಲೈಫ್ ಕಾರ್ಮಿಕ್ ಇರ್ಬೋದು. ಇನ್ ಕೆಲವ್ರಿಗೆ ನೀವ್ ಯಾರಿಗೆ ಇಷ್ಟ ದಿನ ಕಾಯ್ತಾ ಇದ್ರಿ ಅವರೇ ನಿಮ್ಮ ಸೋಲ್ಮೇಟ್ ಇದ್ದಾರೆ, ಅವ್ರ ಜೊತೆನೆ ನಿಮ್ ಮದ್ವೆ ಆಗತ್ತೆ. Past life enemies, past life soulmates, ಇಬ್ಬರ ಎನರ್ಜಿ ಇಲ್ಲಿದೆ. ಇಬ್ಬರಲ್ಲಿ ಯಾರು ಯಾರು ಅಂತ ಡಿಸೈಡ್ ಮಾಡ್ಕೊಳ್ಬೇಕಾಗಿರೋದು ನೀವು.
ವೆಡ್ಡಿಂಗ್ ಬರುತ್ತೆ, ಸೊ ವೆಡ್ಡಿಂಗ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಸಪ್ರೇಷನ್ ಅಲ್ಲಿರೋರು ಮತ್ತೆ ರಿಯೂನಿಯನ್ ಆಗ್ತೀರಾ ಅನ್ನುವಂಥದ್ದು ಇದೆ. ನಿಮ್ಗೆ ಸಿಗ್ನಲ್ ಸಿಗತ್ತೆ ಅನ್ನುವಂಥದ್ದು ಇದೆ. Let go ಮಾಡಿ, ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಕೆಲವು ವಿಚಾರಕ್ಕೆ not the right time, ಕೆಲವು ವಿಚಾರಕ್ಕೆ ಈಗ ಟೈಮ್ ಸರಿ ಇದೆ, ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಎಸ್ ಎಸ್ ಇದೆ. ಹನ್ನೆರಡು ಮೂವತ್ನಾಲ್ಕು ಇದೆ. ಆನ್ the right track ಎರಡು ಸತಿ ಇದೆ ಇಲ್ಲಿ. ತ್ರಿಬಲ್ ಟೂ ಇದೆ. ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಎನ್ಲೈಟ್ಮೆಂಟ್ ಇದೆ, ಅಲೈನ್ಮೆಂಟ್ ಇದೆ, ತ್ರಿಬಲ್ ಫೋರ್ ಪ್ರೊಟೆಕ್ಷನ್ ಇದೆ, ಸೆವೆಂಟೀನ್ ಸೆವೆಂಟೀನ್ ಅಚೀವ್ಮೆಂಟ್ ಕೂಡ ಇದೆ, ಸಿಕ್ಸ್ಟೀನ್ ಸಿಕ್ಸ್ಟೀನ್ ಫೋಕಸ್ ಇದೆ, ಡಬಲ್ ಒನ್ ಡಬಲ್ ಒನ್ ಒಂದು ಅಲರ್ಟ್ ಕೂಡ ಇದೆ, ಒಂದು ಚೇಂಜ್ ಓವರ್ ನಿಮ್ಮ ಲೈಫಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜನವರಿ ಮಂತ್ ಇದೆ, ಒಂದು ಆಶೀರ್ವಾದ ಮಾರ್ಗದರ್ಶನ ತಗೊಳ್ಳೋಣ. ಸೊ ಇಲ್ಲಿ ಮೂರು ಕಾರ್ಡ್ ಬಂದಿದೆ, ನೋಡೋಣ. In serving others you serve me ಅಂತ ಇದೆ. ಸೊ ಬೇರೆಯವರಿಗೆ ಸಹಾಯ ಮಾಡು, ಆ ಸಹಾಯ ನನಗೆ ಮಾಡ್ದಂಗೆ ಅಂತ ಇದೆ. ಸಬೂರಿ, ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಮೆಡಿಟೇಷನ್ ಮಾಡಿ ಬ್ರಹ್ಮಜ್ಞಾನನ ನಿಮ್ಮದಾಗಿಸಿಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ let go ಮಾಡಿ ಅನ್ನುವಂಥದ್ದು, let go let go ಮಾಡಿ ಅನ್ನುವಂಥದ್ದು ಒಂದು ಮೇಜರ್ ಕಾರ್ಡ್. ಮೇಜರ್ ಏನ್ ನಡೀಬಹುದು ಈ ವರ್ಷ ರ್ಯಾಂಡಮ್ ಆಗಿ ನೋಡೋಣ. ಸೊ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಇಂದ ನಿಮ್ಮನ್ನ ನೀವು ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. The empress ಇರೋದ್ರಿಂದ ಸಾಕಷ್ಟು ಪವರ್ಫುಲ್ ಆಗಿ ಬದಲಾಗ್ತೀರಾ. ಸಿಂಗಲ್ ಪೇರೆಂಟ್ ಆಗಿರೋರ್ಗೂ ಕೂಡ ಹೆಚ್ಚು ಸಮಸ್ಯೆಗಳು ಬಂದ್ರು, ಅನಾರೋಗ್ಯ ಬಂದ್ರು ಎಲ್ಲವನ್ನೂ ಎದುರಿಸಿ ಸ್ಟ್ರಾಂಗ್ ಆಗಿ ನಿಂತಿದ್ದೀರಾ. ಇನ್ನ ಹೆಚ್ಚು ಸ್ಟ್ರಾಂಗ್ ಆಗಿ ನಿಲ್ತೀರಾ. ರಿಯಲ್ ಎಸ್ಟೇಟ್ ಅಲ್ಲೂ ಕೂಡ ಚೆನ್ನಾಗಿದೆ, ಹಣಕಾಸಿನ ವಿಚಾರದಲ್ಲೂ ಹೆಚ್ಚು ಚೆನ್ನಾಗಿದೆ, ಪ್ರೆಗ್ನೆನ್ಸಿ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಲೆಟರ್ಸ್ ನೋಡುವ. ಸೊ ತುಂಬಾ ಲೆಟರ್ಸ್ ಬಂದಿದೆ. ಪಂಜಾಬ್ ಅಂತ ಏನೋ ಕೇಳಿಸ್ತಾ ಇದೆ. N P U V K U K U A E H P N E Y K again E J V S T M D M D. Myanmar ಅಂತ ಕೂಡ ಕೇಳಿಸ್ತಾ ಇದೆ. ಯಾರೋ ಇಲ್ಲಿ ತುಂಬಾ ಸ್ಯಾಡ್ ಆಗ್ತಾರೆ ಅನ್ನುವಂಥದ್ದು ಇದೆ.
ಸ್ಯಾಡ್ ಮ್ಯಾಡ್ ಸ್ಯಾಡ್ ಮ್ಯಾಡ್ ಆಗುವಂಥ ಸಾಧ್ಯತೆ ಇದೆ. ಬೇಜಾರಿಂದ ನಿಮಗೆ ಹುಚ್ಚು ಹಿಡಿದು ಬಿಡಬಹುದು, ಆ ಥರ ಏನೋ ಆಗೋದ್ರಲ್ಲಿ ಇದೆ. ಸೊ ಎಸ್, ಡ್ಯಾಡಿ ಡೇ ಏನೋ ಇದೆ, ಸ್ಯಾಡ್ ಡೇ ಅನ್ನುವಂಥದ್ದು. ಜೊತೆಗೆ New York, Kenya, Nigeria, Punjab, Ukraine ಮತ್ತು ಯು ಕೆ ಮತ್ತು ಹೆಲಿಕಾಪ್ಟರ್ಸ್ಗೆ ಹೆಲಿಪ್ಯಾಡಿಗೆ ಸಂಬಂಧಪಟ್ಟಂಗೆ, ಹೆಲಿಕಾಪ್ಟರಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ನಾ ನ್ಯಾಷನಲ್ ಇಶ್ಯೂಸ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನೆದರ್ಲ್ಯಾಂಡ್ ಅಂತ ಕೂಡ ಕೇಳಿಸ್ತಾ ಇದೆ. ನ್ಯೂಯಾರ್ಕಿಗೆ ಸಂಬಂಧಪಟ್ಟಂಗೆ ಸಮಥಿಂಗ್ ಏನೋ ಇದೆ ಅನ್ನುವಂಥದ್ದು ಕೂಡ ಇದೆ. ಕೆಲವು ವಿಚಾರಕ್ಕೆ ಎಸ್ ಅಂತ ಇದೆ. ನಿಮ್ದೇನಾದ್ರೂ ಪ್ರಶ್ನೆ ಇದೆ, ಎಸ್ ಅಂತ ಇದೆ. So N P V U K E H P V J E K Y E N Q S A D Y M ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ನಾನು ನಿಮ್ಮ ಅಭಿಮಾನಿ ವಾಗ್ದೇವಿ ಕಮಲಾಕ್ಷಿ. ಸೊ <laughs> ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ವಸುಧೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಎಲ್ಲವೂ ಕೂಡ ಚೆನ್ನಾಗಿರ್ಲಿ ಅಂತ ಆಶಿಸ್ತೀನಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಗರ್ವದಿಂದ ಹೇಳೋಣ ಜೈ ಶ್ರೀರಾಮ್.